ಕುಶಾಲನಗರ ಕೊಪ್ಪ ಗಡಿಭಾಗದ ಕಾವೇರಿ ದೇಗುಲದಲ್ಲಿ ಭಾರವಿ ಕನ್ನಡ ಅಭಿಮಾನಿಗಳ ಸಂಘದ ವತಿಯಿಂದ ಗುರುಹುಣ್ಣಿಮೆಯ ಅಂಗವಾಗಿ ಕಾವೇರಿ ಮಾತೆಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಾವೇರಿ ಪ್ರತಿಮೆಗೆ ಹಾಲು, ತುಪ್ಪ, ಅರಶಿಣ, ಕುಂಕುಮ ಹಾಗೂ ಎಳನೀರು ಅಭಿಷೇಕ ಮಾಡಲಾಯಿತು. ಪ್ರಧಾನ ಅರ್ಚಕ ಪುರುಷೋತ್ತಮ್ ಭಟ್ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಆರತಿ ಬೆಳಗಲಾಯಿತು. ಉದ್ಯಮಿ ರಾಜು ಹಾಗೂ ಸುಜಾತ ಕುಟುಂಬಸ್ಥರು ಪೂಜಾ ಸೇವಾರ್ಥ ನೆರವೇರಿಸಿದ್ರು. ರಾಜಣ್ಣ, ಸರಸ್ವತಿ ಕುಟುಂಬಸ್ಥರು ಕಾವೇರಿ ಮಾತೆಗೆ ವಸ್ತ್ರ ವಿತರಿಸಿದ್ರು.
ಅಕ್ಕ, ಇದ್ರೊಳಗೆ ಇಟ್ಬಿಡಿ, ಇದ್ರೊಳಗೆ ಇಟ್ಬಿಡಿ ಗಾಳಿ ಅಲ್ಲಿ.
ಈ ವೇಳೆ ಮಾತನಾಡಿದ ಉದ್ಯಮಿ ಮಹಾಲಿಂಗಸ್ವಾಮಿ, ಕಾವೇರಿ ನದಿಯ ಪಾವಿತ್ರ್ಯತೆಯನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ಪ್ರಕೃತಿಯನ್ನು ಆರಾಧಿಸುವುದರೊಂದಿಗೆ ಬೆಳೆಸಿ ಉಳಿಸಿದಲ್ಲಿ ಮಾತ್ರ ಪರಿಸರದ ಸಮತೋಲನ ಕಾಪಾಡಲು ಸಾಧ್ಯ. ಆ ನಿಟ್ಟಿನಲ್ಲಿ ಜೀವನದಿ ಕಾವೇರಿ ಮತ್ತು ಪರಿಸರದ ಉಳಿವಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು. ನದಿ ಮತ್ತು ಪರಿಸರದ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕೆಂದು ಮಹಾಲಿಂಗಸ್ವಾಮಿ ಸಲಹೆ ನೀಡಿದರು.
ಪ್ರತಿ ಬಾರಿಯಂತೆ ಈ ಬಾರಿ ಗುರು ಪೂರ್ಣಿಮೆಗೆ ನಾವು ಈ ಕಾವೇರಿ ಮಾತೆಗೆ ಪೂಜಾ ಕೈಂಕರ್ಯವನ್ನು ನಡೆಸಿದ್ವಿ. ಇವತ್ತು ಸಾಕಷ್ಟು ವರ್ಷಗಳಿಂದ ಭಾರವಿ ಬ್ರದರ್ಸ್ ಅವರು ಈ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷದ ವಿಷಯ. ಈ ದಿನ ವಿಶೇಷವಾಗಿ ಗುರು ಪೂರ್ಣಿಮೆ ದಿನ ಪಂಚಾಮೃತ ಅಭಿಷೇಕ ಮತ್ತು ನೆರೆದಿರ್ತಕ್ಕಂಥ ಜನಗಳಿಗೆಲ್ಲ ನಾವು ಪ್ರಸಾದ ವಿನಿಯೋಗ ಮಾಡಿದ್ವಿ. ಅದರ ಉದ್ದೇಶ ಏನಪ್ಪ ಅಂತ ಅಂದರೆ, ನಮ್ಮ ನಾಡಿನ ಜನತೆಗೆ ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ರೈತರ ಜೀವನ ಹಸನಾಗಲಿ, ರೈತರಿದ್ರೆ ನಮ್ಮ ನಾಡಿನ ಬೆನ್ನೆಲುಬು, ಅವ್ರು ಚೆನ್ನಾಗಿದ್ರೆ ನಮ್ಮ ದೇಶ ಸುಭಿಕ್ಷವಾಗಿರ್ತಕ್ಕಂಥದ್ದು ನಮ್ಮ ಆಶಯ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಕಾವೇರಿ ನದಿಯನ್ನು ನಾವೆಲ್ಲರೂ ಸೇರಿ ಮಲಿನ ಮಾಡ್ತಾ ಇದ್ದೀವಿ. ಇದನ್ನು ತಡೆಗಟ್ಟಲಿಕ್ಕೆ ಪ್ರತಿಯೊಬ್ಬರ ಕರ್ತವ್ಯನೂ ಸಹ ಬಹಳಷ್ಟು ಮುಖ್ಯ. ಮುಖ್ಯವಾಗಿ ನಾವು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ನದಿಗಳಿಗೆ ಬಿಸಾಡಬಾರ್ದು. ಸತ್ತ ಪ್ರಾಣಿಗಳ ದೇಹಗಳನ್ನು ಸೇತುವೆ ಮೇಲಿಂದಾಗಲಿ ಬೇರೆ ಎಲ್ಲೇ ಆದರೂ ಸಹ ಅದನ್ನು ನದಿಗಳಿಗೆ ಎಸೆಯೋದು, ಒಂದು ಕಡೆ ಗುಂಡಿ ತೆಗೆದು ಅದನ್ನು ಹೂಳ್ತಕ್ಕಂಥ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಬಾರ್ದು. ನಮ್ಮ ಕೈಲಿ ಆಗಲಿಲ್ಲ ಅಂದರೆ ಪಂಚಾಯತಿ ಸಹಯೋಗ ತಗೊಂಡು ಆ ಕೆಲಸವನ್ನು ಮಾಡಿದ್ರೆ ನದಿ ಮಲಿನ ತಪ್ಪುತ್ತೆ. ನದಿ ಮಲಿನ ಆಗಲಿಲ್ಲ ಅಂದರೆ ನಮ್ಮ ಮುಂದಿನ ತಲೆಮಾರಿಗೆ ನಾವೇನು ಇವಾಗಲೇ ನೋಡ್ತಾ ಇದ್ದೀವಿ, ಮಾತ್ರೆಗಳ ಮೂಲಕ ನೀರನ್ನು ಕುಡಿಬೇಕು ಅಂತಕ್ಕಂಥ ಉದ್ದೇಶ ಜನತೆ ಮುಂದೆ ಇದೆಯೋ ಅದು ನಾವು ಸದ್ಯ 5-6 ವರ್ಷಗಳಲ್ಲಿ ಕಾಣಬೇಕಾದಂಥ ಪರಿಸ್ಥಿತಿ ಇದೆ. ಹಿಂದೆ ನಾವೆಲ್ಲ ಮಡಕೆಯಲ್ಲಿ ನೀರು ಕುಡಿತಾ ಇದ್ದೀವಿ. ಅದಕ್ಕಿಂತ ಹಿಂದೆ 40 ವರ್ಷಗಳ ಹಿಂದೆ ನೀರನ್ನು ನಾವು ನೇರವಾಗಿ ಕುಡಿತಾ ಇದ್ವಿ. ತದನಂತರ ನಲ್ಲಿ ನೀರು, ಅಂದರೆ ನಳದಿಂದ ನೀರನ್ನು ಕುಡಿತಕ್ಕಂಥ ವ್ಯವಸ್ಥೆ ಇತ್ತು. ಈಗ 5 ವರ್ಷ, 10 ವರ್ಷದಿಂದ ಏನಾಗ್ತಾ ಇದೆ ಅಂತಂದರೆ, ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ, ಪ್ಲಾಸ್ಟಿಕ್ ಕವರ್ಗಳಲ್ಲಿ ನೀರನ್ನು ಸಂಗ್ರಹಿಸಿಕೊಂಡು ಕುಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. 25 ವರ್ಷ ನಮ್ಮ ಮುಂದಿನ ಮಕ್ಕಳ ಪೀಳಿಗೆಗೆ.
ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭ ಭಾರವಿ ಕನ್ನಡ ಅಭಿಮಾನಿ ಸಂಘದ ಪ್ರಮುಖರಾದ ಬಬೀಂದ್ರ ಪ್ರಸಾದ್, ವಿಜಯೇಂದ್ರ ಪ್ರಸಾದ್, ರವೀಂದ್ರ ಪ್ರಸಾದ್, ಚಂದ್ರು, ಸೋಮಶೇಖರ್, ರುದ್ರ, ಮಂಜು, ಗಿರೀಶ್, ಕಾವಲು ಪಡೆ ಜಿಲ್ಲಾಧ್ಯಕ್ಷ ಕೃಷ್ಣ ಮತ್ತಿತರರು ಇದ್ದರು.